Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಮಗುವಿನ ಮನಸ್ಸು ಎಂಥ ಸೊಗಸು ಅಂತ ಹೇಳಿ ಟೈಟಲ್, ಈ ಒಂದು ಟೈಟಲ್ನ ಇಟ್ಕೊಂಡು ನಾನು 2 ನಿಮಿಷ ಮಾತನಾಡ್ತಾ ಇದ್ದೇನೆ. ಮಗುವಿನ ಮನಸ್ಸು ಎಂಥ ಸೊಗಸು, ನಿಷ್ಕಲ್ಮಶ ನೋಟ, ಮುಗ್ಧ ಸಿಕ್ತ ಮುಖಭಾವ, ತುಟಿಗಳಲ್ಲಿ ಹರಳುವ ನಿಷ್ಕಲ್ಮಶ ನಗು, ಕಣ್ಣುಗಳ ಹೊಳಪು, ಪುಟಿಯುವ ಚಿಮ್ಮುವ ಉತ್ಸಾಹ, ಇವೆಲ್ಲವೂ ವಯಸ್ಸಾದಂತೆಲ್ಲ ಮಾಸತೊಡಗಿದ್ದೇಕೆ? ಆ ನಗು ಎಲ್ಲಿ ಹೋಯಿತು? ಆ ನಗು ಎಲ್ಲಿ ಮರೆಯಾಯಿತು? ಆ ಮುಗ್ಧತೆ, ಆ ಕಠೋರತೆ, ಗಡಸುತನ, ಕ್ರೌರ್ಯ, ಸಿಟ್ಟು, ಜಂಬ, ಹೊಟ್ಟೆ ಉರಿ ಇವೆಲ್ಲವೂ ಮನೆ ಮಾಡಿ ದಾನವ ರೂಪ ಬಂದಿದ್ದೇಕೆ? ಇದಕ್ಕೆ ಮುಖ್ಯ ಕಾರಣ ಕಾಲದ ಸಮಯದ ಜೊತೆಯಲ್ಲಿ ಬೆಳೆದು ಬಂದ ಅಹಂ. ಇದನ್ನು ಪೋಷಿಸಿದವರು ಪೋಷಕರೇ ವಿನಃ ಮತ್ತಾರು ಅಲ್ಲ. ಇದನ್ನ ಪೋಷಿಸಿದವರು ಪೋಷಕರೇ ಹೊರತು ಮತ್ತಾರು ಅಲ್ಲ. ಏನು ಅರಿಯದ ಆ ಮುಗ್ಧ ಮಗುವಿನ ಮನಸ್ಸಿನಲ್ಲಿ ಪ್ರಪಂಚದ ಕುರೂಪಿತನ, ಕ್ರೌರ್ಯವನ್ನೆಲ್ಲ ತುಂಬಿ ಆ ಒಂದು ಮಗುವಿನ ಸೌಂದರ್ಯವನ್ನ, ಆ ಮುಗ್ಧತೆಯನ್ನ ಮುದುಡಿ ಹೋಗುವಂತೆ ಮಾಡಿದುದು ನಾವೇ. ಮಗುವನ್ನ, ಪ್ರತಿಯೊಂದು ಮಗುವನ್ನ ಪೋಷಿಸುವುದು, ಬೆಳೆಸುವುದು, ಚೆನ್ನಾಗಿ ಲಾಲನೆ ಪಾಲನೆ ಮಾಡುವುದು ಪ್ರತಿಯೊಬ್ಬ ಪೋಷಕರ ಪರಮ ಕರ್ತವ್ಯ. ಆದರೆ ಬೆಳೆಯುತ್ತಾ ಬೆಳೆಯುತ್ತಾ ಅಹಮ್ಮನ್ನು ತುಂಬಿ ಮಗುವನ್ನ ಬೆಳೆಸಬೇಕಾಗಂತನೂ ಇಲ್ಲ. ಬೇಡದ ಅಹಮ್ಮನ್ನು ತುಂಬಿ ಬೆಳೆಸುವ ಪರಿಪಾಠಕ್ಕೆ, ಒಂದು ಗೋಜಲಿಗೆ ಇವತ್ತಿನ ನಾಗರಿಕ ಸಮಾಜ ಬಿದ್ದಿರುವುದು ಒಂದು ಶೋಚನೀಯ ದುರಂತ ಅಂತಾನೆ ಹೇಳಬಹುದು. ಇನ್ನೊಂದೆಡೆ ಗಮನಿಸಿದ್ರೆ, ಇಳಿ ವಯಸ್ಸಿನ ಮಗುವನ್ನ ಗಮನಿಸಿದ್ರೆ ಆ ಮಗುವಿನ ಆ ಮುಖಭಾವದಲ್ಲಿ ಸೌಂದರ್ಯದ ಬದಲಾಗಿ ಕುರೂಪಿತನನೇ ಎದ್ದು ಕಾಣ್ತಾ ಇರುತ್ತೆ. ಎಲ್ಲಿ ಅಹಂ ಇದೆಯೋ ಅಲ್ಲಿ ಎಲ್ಲ ವಿಧದ ಕುರೂಪಿತನ ಎದ್ದು ಕಾಣಿಸ್ತಾ ಇರುತ್ತೆ. ಬಾಹ್ಯವಾಗಾದ್ರೂ ಸರಿ, ಆಂತರಿಕವಾಗಿ ನಮಗೆ ಕಣ್ಣು ಕಾಣದೇ ಹೋದ್ರೂ ಕೂಡ ಆ ಒಂದು ಮಗುವಿನ ಒಂದು ನಡಿಗೆ, ಅಂದ್ರೆ ಒಂದು ಮಗುವಿನ ಒಂದು ಚಟುವಟಿಕೆಯಲ್ಲಿ ಮಾತಾಗಿರ್ಬೋದು, ನಡಿಗೆ ಇರ್ಬೋದು, ಉಡುಗೆ ತೊಡುಗೆ ಇರ್ಬೋದು, ಅಥವಾ ಪ್ರತಿಯೊಂದು ವಿಧದ ಚಟುವಟಿಕೆಯಲ್ಲೂ ಕೂಡ ಅಹಂ ಅನ್ನೋದು ಎಲ್ಲಿ ಎದ್ದು ಕಾಣುತ್ತೋ ಅಲ್ಲಿ ಕುರೂಪಿತನ ಇದ್ದೇ ಇರುತ್ತೆ ಅನ್ನೋದು ನಾವು ಕಾಣ್ತಾ ಇರತಕ್ಕಂಥ ಇವತ್ತಿನ ಒಂದು ಸಮಾಜದ ಒಂದು ಮಗುವಿನ ಸ್ಥಿತಿ. ಏನು ಅರಿಯದ ಮುಗ್ಧ ಮಗುವಿನಲ್ಲಿ ಇದನ್ನೆಲ್ಲವನ್ನ ಬೇಡದ ಬೀಜವನ್ನ ಬಿತ್ತಿ, ಅಂತಂದ್ರೆ ಈತ ಬಡವ, ಶ್ರೀಮಂತ, ಬಲ್ಲಿಗ, ಶ್ರೀಮಂತ, ಇವ ನೀಚ, ಇವ ಉಚ್ಚ, ಇವ ಉನ್ನತ ಹುದ್ದೆಯಲ್ಲಿದ್ದಾನೆ, ಇವ ಹೀಗೆ ಎಂಥ ಕೀಳು ಸ್ಥಾನದಲ್ಲಿದ್ದಾನೆ, ಇಂತೆಲ್ಲ ಬೇಡದ ಒಂದು ರೀತಿಯ ಪಂಜರದಲ್ಲಿ ಮಗುವನ್ನ ಬೆಳೆಸಿ, ಏನೂ ಅರಿಯದ ಒಂದು ಮಗುವನ್ನ ಆ ಒಂದು ಗೋಡೆಯನ್ನ, ಈ ರೀತಿಯ ಒಂದು ಗೋಡೆಯನ್ನ ನಿರ್ಮಿಸಿ ಬೆಳೆಸ್ತಾ ಇರುವಂತಕ್ಕಂಥದ್ದು ಒಂದು ಶೋಚನೀಯ ಸಂಗತಿ ಅಂತ ಹೇಳ್ಬೋದು.